NewYear ಅಂದ್ರೆ ಎಂಜಿ ರೋಡ್, ಬ್ರಿಗೇಡ್ ರೋಡ್ ಜಗಮಗ ಅಂತಿರುತ್ತೆ. ಲಕ್ಷ ಲಕ್ಷ ಜನ ಸೇರ್ತಾರೆ. ಆದ್ರೆ ಚಿನ್ನಸ್ವಾಮಿ ಕಾಲ್ತುಳಿತ ದುರಂತದ ಬಳಿಕ ಈಗ ಸರ್ಕಾರ ಅಲರ್ಟ್ ಆಗಿದೆ. ಅದರಲ್ಲೂ ಈ ಬಾರಿ ಎಂಜಿ ರೋಡ್ ಮತ್ತು ಬ್ರಿಗೇಡ್ ರಸ್ತೆಯಲ್ಲಿ ಪರ್ಮಿಷನ್ ಕೊಡೋದೇ ಡೌಟ್ ಎನ್ನಲಾಗ್ತಿದೆ. ಇದರ ನಡುವೆ ಪಬ್, ರೆಸ್ಟೋರೆಂಟ್ಗಳಿಗೂ ಹೊಸ ರೂಲ್ಸ್ ನೀಡಲಾಗಿದೆ.
ಡಿಜೆ ಸದ್ದು, ಒಂದು ಕಡೆ ಪಾರ್ಟಿ ಮೂಡು ಹೆಚ್ಚಿಸುವ ಸಾಂಗ್, ಮತ್ತೊಂದು ಕಡೆ ಕುಣಿದು ಕುಪ್ಪಳಿಸುವ ನವ ಯುವಕ ಯುವತಿಯರ ಟೀಮ್. ಹೊಸ ವರ್ಷವನ್ನ ಹೀಗೆ ಅದ್ದೂರಿಯಾಗಿ welcome ಮಾಡಿಕೊಳ್ಳಲು ಸಜ್ಜಾಗ್ತಿರೋರ್ಗೆ ಖಾಕಿ ಶಾಕ್ ಕೊಡೋಕೆ ರೆಡಿಯಾಗಿದೆ. ಎಂಜಿ ರೋಡ್ನಲ್ಲಿ NewYear celebration doubt. ಸೆಲೆಬ್ರೇಷನ್ಗೆ ಅನುಮತಿ ಕೊಡಿ ಪ್ಲೀಸ್ ಅಂತಿದ್ದಾರೆ ಜನ. ಹೊಸ ವರ್ಷವನ್ನ ಭರ್ಜರಿಯಾಗಿ welcome ಮಾಡಲು ಯುವಕ ಯುವತಿಯರು ತುದಿಗಾಲಲ್ಲಿ ನಿಂತಿದ್ದಾರೆ. ಅದರಲ್ಲೂ Bengaluru ಇನ ಎಂಜಿ ರೋಡ್ನಲ್ಲಿ ಕುಣಿದು ಕುಪ್ಪಳಿಸಲು ಯುವ ಸಮೂಹ ಸಜ್ಜಾಗಿದೆ. ಆದರೆ ಡಿಸೆಂಬರ್ 31ರ ರಾತ್ರಿ NewYear ಕಿಕ್ಕೇರಿಸದಂತೆ ಸರ್ಕಾರ ಪ್ಲಾನ್ ಮಾಡ್ತಿದ್ದು, ಪೊಲೀಸ್ ಹಾಗೂ ಜಿಬಿಎ ಅಧಿಕಾರಿಗಳು ಈಗಾಗಲೇ ಸರಣಿ ಸಭೆ ಮಾಡಿದ್ದಾರೆ. ಸಭೆಯಲ್ಲಿ ಎಂಜಿ ರೋಡ್ NewYear ಆಚರಣೆಗೆ ಅವಕಾಶ ನೀಡದಂತೆ ಅಧಿಕಾರಿಗಳು ಅಭಿಪ್ರಾಯ ವ್ಯಕ್ತಪಡಿಸಿದ್ದಾರೆ. ಈ ಬಾರಿ ನ್ಯೂ ಇಯರ್ಗೆ ಲಕ್ಷಾಂತರ ಜನ ಸೇರುವ ನಿರೀಕ್ಷೆ ಇದ್ದು, ಚಿನ್ನಸ್ವಾಮಿ ಕಾಲ್ತುಳಿತದಂತಹ ಘಟನೆ ಸಂಭವಿಸುವ ಆತಂಕ ಎದುರಾಗಿದೆ. ಹೀಗಾಗಿ ಎಲ್ಲ ಸಾಧಕ ಬಾಧಕಗಳ ಬಗ್ಗೆ ಅಧಿಕಾರಿಗಳು ಸರ್ಕಾರಕ್ಕೆ ವರದಿ ನೀಡಲಿದ್ದು, ಆ ಬಳಿಕ ಸರ್ಕಾರ ಕ್ರಮ ತೆಗೆದುಕೊಳ್ಳಲಿದೆ. ಆದರೆ ಬೆಂಗಳೂರಿಗರು ಅನುಮತಿ ನೀಡಿ ಅಂತಿದ್ದಾರೆ.
ಪರ್ಮಿಷನ್ ಕೊಟ್ಟರೆ ಚೆನ್ನಾಗಿರುತ್ತೆ. ಇಲ್ಲ, ಕೊಡಲೇಬೇಕು ಸರ್ ಪರ್ಮಿಷನ್. ಅಂದರೆ ಸ್ವಲ್ಪ ಸೆಕ್ಯೂರಿಟಿ ಕೊಡಲೇಬೇಕಾಗುತ್ತೆ. ಯಾಕಂದರೆ ನೈಟ್ ಹೊತ್ತು ಫುಲ್ ಕ್ರೌಡ್ ಆಗಿರುತ್ತೆ. 7 ಗಂಟೆ ಮೇಲೇ ಜನ ಇಲ್ಲಿ ಫುಲ್ ಕ್ರೌಡ್ ಆಗಿರುತ್ತೆ. ಅದರಿಂದ ಸೆಕ್ಯೂರಿಟಿ ಕೊಡಲೇಬೇಕು. ಒಳ್ಳೇದು, ಒಳ್ಳೇದೇ ಸರ್, ಒಳ್ಳೇದು.
ಜೋರಾಗಿ ಪಾರ್ಟಿ ಮಾಡ್ಲಿಕ್ಕೆ ಸಿದ್ಧತೆ ಮಾಡ್ಕೊಂಡಿದ್ದೀರಾ?
ಇವರ ಹೌದು ಸರ್, ಪರ್ಮಿಷನ್ ಕೊಟ್ಟರೆ ಚೆನ್ನಾಗಿರುತ್ತೆ ಅದರಿಂದ.
ಗೋವಾ ಪಬ್ ಅಗ್ನಿ ದುರಂತ ಬೆನ್ನಲ್ಲೇ ಹೈ ಅಲರ್ಟ್. ಪಬ್ ಪಾರ್ಟಿಗೆ ಬೇಕು ಫೈರ್ ಡಿಪಾರ್ಟ್ಮೆಂಟ್ ಪರ್ಮಿಷನ್. ಇನ್ನು ಗೋವಾ ಪಬ್ ಅಗ್ನಿ ದುರಂತ ಬೆನ್ನಲ್ಲೇ ನಗರದಲ್ಲಿ ಖಾಕಿ ಹೈ ಅಲರ್ಟ್ ಆಗಿದೆ. ಹೊಸ ವರ್ಷಕ್ಕೆ 20 ದಿನ ಮುಂಚೆ ಗೈಡ್ಲೈನ್ಸ್ ಜಾರಿ ಮಾಡಿದೆ.
ಗೋವಾ ಇನ್ಸಿಡೆಂಟ್ ಬಗ್ಗೆ ಆಲ್ರೆಡಿ ಗೋವಾ ಇನ್ಸಿಡೆಂಟ್ ಇನ್ ಆ ಹಿನ್ನೆಲೆಯಲ್ಲಿ ಆಲ್ರೆಡಿ ನಾವು ಫೈರ್ ಡಿಪಾರ್ಟ್ಮೆಂಟ್ಗೆ ಕೂಡ ಇದು ಕರೆದಿದ್ದೀವಿ ಮತ್ತು ಆಲ್ರೆಡಿ ಬರೀತಾ ಇದ್ದೀವಿ, ಲೆಟರ್ ಬರೀತಾ ಇದ್ದೀವಿ ಫೈರ್ ಆಡಿಟ್ ಮಾಡಲಿಕ್ಕೆ ಎಲ್ಲ ಪ್ರತಿಯೊಂದು establishments in view of new year.
Pub, bar ಮತ್ತು ರೆಸ್ಟೋರೆಂಟ್ನಲ್ಲಿ ಪಾರ್ಟಿ ಮಾಡೋಕೆ ಫೈರ್ ಡಿಪಾರ್ಟ್ಮೆಂಟ್ ಪರ್ಮಿಷನ್ ಅನ್ನ ಪೊಲೀಸರು ಕಡ್ಡಾಯಗೊಳಿಸಿದ್ದಾರೆ. ಫೈರ್ ಅಂಡ್ ಸೇಫ್ಟಿ ಪರ್ಮಿಷನ್ ಇಲ್ಲದಿದ್ರೆ ಅಂಥ ಬಾರ್, ಪಬ್ ಬಂದ್ ಮಾಡಲಿದ್ದಾರೆ. ಒಂದು ವೇಳೆ ಪರ್ಮಿಷನ್ ಇಲ್ಲದೆ ಸರ್ವಿಸ್ ನೀಡಿದ್ರೆ ಕಾನೂನು ಕ್ರಮ ಕೈಗೊಳ್ಳಲು ಪೊಲೀಸರು ಸಜ್ಜಾಗಿದ್ದಾರೆ. ಇನ್ನು ಹೆಚ್ಚು ಗ್ರಾಹಕರು ಸೇರಿ ಅನಾಹುತ ನಡೆದ್ರೆ ಮಾಲೀಕರನ್ನೇ ಹೊಣೆ ಮಾಡಲಾಗುತ್ತೆ. ಪಬ್, ಬಾರ್ನಲ್ಲಿ ಅಗತ್ಯಕ್ಕಿಂತ ಹೆಚ್ಚಿನ ಗ್ರಾಹಕರನ್ನ ಸೇರಿಸುವಂತಿಲ್ಲ. ನಿಗದಿ ಮಾಡಿರುವ ಸಮಯ ಮೀರಿ ಸೇವೆ ನೀಡುವಂತಿಲ್ಲ.
ಸೆಲೆಬ್ರೇಷನ್ ನಡೆಯುವ ಜಾಗದಲ್ಲಿ ಸಿಸಿಟಿವಿ ಅಳವಡಿಕೆ ಕಡ್ಡಾಯಗೊಳಿಸಲಾಗಿದ್ದು, ಪಬ್ನವರೇ ಮಹಿಳೆಯರ ಸುರಕ್ಷತೆ ಕುರಿತು ಎಚ್ಚರಿಕೆ ವಹಿಸಲು ಸೂಚಿಸಲಾಗಿದೆ. ಸದ್ಯ ಎಲ್ಲರ ಚಿತ್ತ ಖಾಕಿ ವರದಿ ಮೇಲೆ ನೆಟ್ಟಿದ್ದು, ಅದರ ಆಧಾರದ ಮೇಲೆ ಸರ್ಕಾರ ಏನು ಆದೇಶ ಹೊರಡಿಸುತ್ತೋ ಕಾದು ನೋಡಬೇಕು. ಕಿರಣ್ ಸೂರ್ಯ ಜೊತೆ ಶಿವಪ್ರಸಾದ್, TV9 Bengaluru.